ಇದೇ ನಮ್ಮ ಹಳೆ ಮನೆ. ಹೋಗೋಣ ಬನ್ನಿ ಒಳಗಡೆ. ನೋಡಿ, ಈ ಥರ ಇದೆ ಎಂಟ್ರೆನ್ಸು. ನಾನು ಖಾಲಿ ಮಾಡಿ ಬಂದ ಮೇಲೆ ಸುಮ್ಮನೆ ಹೋಗಿ ಕೀ ಕೊಡಬೇಕಿತ್ತಲ್ಲ, ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. 12-13 ವರ್ಷ ಇದೇ ಮನೆಯಲ್ಲಿ ನಮ್ಮ ಕಷ್ಟ ಸುಖ ನೋವು ನಲಿವು ಎಲ್ಲ ಆಗಿದೆ. ಇದೊಂದು ಬೆಡ್ರೂಮು, ಡಬಲ್ ಬೆಡ್ರೂಮ್ ಮನೆ ಇದು, 2 BHK ಮನೆ. ಇಲ್ಲಿ ಒಂದು ಕಬಾರ್ಡ್ ಇದೆಯಲ್ಲ, ಇಲ್ಲಿ ವಾಲ್ಡ್ರೂಬ್ ಥರ, ಇದರಲ್ಲಿ ನಾನು ದೇವ್ರು ಇಟ್ಕೊಂಡಿದ್ದೆ. ಈ ಥರ ಉತ್ತರ ಮುಖಕ್ಕೆ, ಉತ್ತರ ಇದಕ್ಕೆ ಮುಖವಾಗಿ ಇಟ್ಕೊಂಡಿದ್ದೆ. ಅಲ್ಲಿ ಪೂರ್ತಿ ದೇವ್ರನ್ನ ಆ ಕಡೆಯಿಂದ ಹೊರಗೆ ಬಂದರೆ ಈ ಕಡೆ ಮತ್ತೊಂದು ಬೆಡ್ರೂಮ್ ಇದೆ. ಈ ಥರ ಮನೆ ಇದೆ ನೋಡಿ. ಎಲ್ಲ ಎಷ್ಟೋ ವರ್ಷಗಳ ಇದ್ದಿದ್ದ ಮನೆ ಇದು. ಇದು ಅಡುಗೆ ಮನೆ ನೋಡಿ. ಇದೇ ಅಡುಗೆ ಮನೆಯಿಂದ ನಿಮಗೆ ವೀಡಿಯೋಗಳನ್ನು ಹಾಕಿ ಮಾಡಿ ಕಳಿಸ್ತಿದ್ದಿದ್ದು ನಾನು. ಕಿಚನ್ ಅದಕ್ಕೆ ಕ್ಲೀನಾಗಿ ಎಲ್ಲರೂ ಹೋಮ್ ಟೂರ್ ಮಾಡಿ ಅಂದರೆ ನನಗೆ ಎಲ್ಲ ತುಂಬ ಸಾಮಾನು ಇಟ್ಕೊಂಡ್ಬಿಟ್ಟಿದ್ದೆ ನೋಡಿ. ಇದೇ ಕಟ್ಟೆ ಮೇಲೆ ನಾನು ಅಡುಗೆ ಮನೆ ಅಡುಗೆ ಮಾಡಿ ಹಾಕಿ ಕಳಿಸಿದ್ದು ವಿಡಿಯೋನ. ಇದು ವಾಶ್ರೂಮು, ಟಾಯ್ಲೆಟು ಈ ಕಡೆ ವಾಶ್ರೂಮ್ ಇದೆ, ಈ ಕಡೆ ಬ್ಯಾಕ್ ಸೈಡು. ಇಷ್ಟೇ ಮನೆ ಇದು, 2 BHK ಮನೆ. ನೋಡ್ಕೊಂಬರೋಣ, ಹಾಗೆ ನಿಮ್ಮ ಜೊತೆಗೆ ವಿಡಿಯೋ ಮಾಡೋಣ ಅಂತ ಹೋಗಿದ್ದೆ. ಇವಾಗ ಬನ್ನಿ ಹೊಸ ಮನೆಯದು ವಿಡಿಯೋ ಮಾಡೋಣ. ಹಾಲು ಉಕ್ಸುವ ಕಾರ್ಯಕ್ರಮ, ಹಾಲು ಹೂವೆಲ್ಲ ಇಟ್ಕೊಂಡಿದ್ದೀನಿ. ಬನ್ನಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ನಾವು ಪೂಜೆ ಮಾಡೋಣ. ಎಲ್ಲ ರೆಡಿ ಮಾಡಿದ್ದೀನಿ ದೇವ್ರ ಮನೆಯಲ್ಲಿ, ಹೊಸ ಮನೆ ದೇವ್ರ ಮನೆಯಲ್ಲಿ ಎಲ್ಲ ದೇವ್ರನ್ನ ಇನ್ನೂ ನೀಟಾಗಿ ಜೋಡಿಸ್ಕೊಂಡಿಲ್ಲ ನಾನು, ಹಾಗೆ ಹಾಗೆ ಅರ್ಜೆಂಟಿಗೆ ಜೋಡಿಸ್ಕೊಂಡು ಒಂದು ಲಾಗ್ ಮಾಡ್ಕೊಂಡಿದ್ದೆ. ಪೂಜೆ ಮಾಡಬೇಕಾದ್ರೆ ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ದೆ ನನ್ನ ಮಗಳ ಹತ್ರ ವೀಡಿಯೋ ಮಾಡಲಿಕ್ಕೆ ಹೇಳಿ ಮಾಡಿದ್ದಾಳೆ ಅವಳು ವೀಡಿಯೋನ. ದಿಢೀರ್ ನೋಡಿ ನೈವೇದ್ಯ ಮಾಡ್ತಿದ್ದೀನಿ ಬಾಳೆಹಣ್ಣು. ಅಂದರೆ ಏನು ಸಿಕ್ತು ಅಂದರೆ ಧನುರ್ಮಾಸ ಬರೋದಕ್ಕಿಂತ ಮೊದಲೇ ಬೇಗ ಬೇಗ ಹಾಲು ಉಕ್ಸ್ಕೊಳ್ಳೋಣ ಅಂತ. ಎಲ್ಲರೂ ಕೇಳ್ತಿದ್ರಿ ಅಲ್ವಾ, ಯಾಕೆ ಬ್ಯುಸಿ ಯಾಕೆ ಬ್ಯುಸಿ ಅಂತ. ನೋಡಿ ಈ ಥರ ಮನೆ ಶಿಫ್ಟಿಂಗು ನಂದು, ಹಾಗಾಗಿ ಫುಲ್ಲು ಬ್ಯುಸಿ ಮನೆ ಶಿಫ್ಟಿಂಗು. ಗೊತ್ತಲ್ಲ ನಿಮಗೆ, ಮನೆ ಶಿಫ್ಟಿಂಗ್ ಮಾಡಬೇಕಾದ್ರೆ ಯಾರಿಗೆಲ್ಲ ಕಷ್ಟ ಆಗಿದೆ ಅಂತ ಹೇಳಿ ನನಗೆ ನೋಡೋಣ, ಕಮೆಂಟ್ ಮಾಡಿ ಯಾರಿಗೆಲ್ಲ ಕಷ್ಟ ಆಯಿತು. ನೋಡಿ ಏನೆಲ್ಲ ಪೂಜೆ ಮಾಡಿದ್ದೀನಿ, ನಮಸ್ಕಾರ ಮಾಡ್ಕೊಂಡು ಇವಾಗ ಹೊರಗೆ ಬರೋಣ. ಬಂದುಬಿಟ್ಟು ಇವಾಗ ನಾವು ಹಾಲು ಉಕ್ಸೋಕೆ ಹೋಗೋಣ. ಹೊರಗಡೆ ಮುಂದ್ಗಡೆ ಪೂಜೆ ಮಾಡಿಕೊಂಡು ನೋಡಿ ಎಂಟ್ರೆನ್ಸ್ ಇದು, ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ವೀಡಿಯೋ ಮಾಡಿದ್ದಾಳೆ, ನನ್ನನ್ನು ತೋರಿಸಲೇ ಇಲ್ಲ. ಪೂಜೆ ಮಾಡ್ಕೊತಿದ್ದೀನಿ ನಾನು.
ಪಾಟು ಎಲ್ಲ ತಂದು ಶಿಫ್ಟ್ ಮಾಡಿದ್ದೀವಿ, ಸ್ವಲ್ಪ ಸ್ವಲ್ಪ ಎಲ್ಲ ಕಿತ್ತಾಕೊಂಡಿದ್ದೀವಿ. ಇವಾಗ ಹಾಲು ತೊಗೊಂಡು, ನಾನೇನು ಹೊಸ ಪಾತ್ರೆ ತೊಗೊಂಡಿಲ್ಲ, ಇದು ಮಾಮೂಲಿ ನಾವು ಹಾಲು ಕಾಯಿಸೋ ಪಾತ್ರೆನೇ ಇರುತ್ತಲ್ವ ನಮ್ಮಲ್ಲಿ ಯಾವಾಗ್ಲೂ, ಹಾಗಾಗಿ ಅದೇ ಪಾತ್ರೆಗೆ ಹಾಕಿದ್ದೀನಿ. ಮತ್ತು ಇನ್ನೊಂದು ನೋಡಿ, ನಂದು ಸ್ಟವ್ ಹಾಳಾಗೋಯಿತು ಅಲ್ಲಿಂದ ಶಿಫ್ಟ್ ಮಾಡೋಷ್ಟೊತ್ತಿಗೆ. ಅದಕ್ಕೋಸ್ಕರ ಇದು 25 ವರ್ಷದ ಸ್ಟೌವ್ನ ಹಾಗೆ ಇಟ್ಟಿದ್ವಿ. ಆ ಸ್ಟೌವನ್ನೇ ಇವಾಗ ಕ್ಲೀನ್ ಮಾಡಿ ಅದನ್ನೇ ಪೂಜೆಗೆ ಇಟ್ಟಿದ್ದೀನಿ. ಯಾಕೋ ಜೋರಾಗಿ ಹತ್ತುತ್ತನೂ ಇಲ್ಲ ಅದು. ಅರಿಶಿನ, ಕುಂಕುಮ, ಹೂವು, ಆಮೇಲೆ ರಂಗೋಲಿ ಹಾಕಿದ್ದೀನಿ. ಯಾಕೆಂದರೆ ಅಗ್ನಿ ಪೂಜೆ ಮಾಡಬೇಕಲ್ವಾ, ಸ್ಟವ್ ಏನು ಸ್ಟವ್ವೇ ನಮ್ಗೆ ಅಗ್ನಿ, ಊರೆಲ್ಲ ಹಳ್ಳಿಯಲ್ಲೆಲ್ಲ ಒಲೆ ಪೂಜೆ ಮಾಡ್ತಾರಲ್ವ, ಹಾಗಾಗಿ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಬಿಟ್ಟು ರಂಗೋಲಿ ಹಾಕಿದ್ದೀನಿ. ಹಾಗೆ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆನ ಹಾಕಿ ಪೂಜೆ ಮಾಡ್ಕೊಳ್ಳೋಣ. ನೀವೆಲ್ಲ ಹೇಗೆ ಮಾಡ್ತೀರಾ? ಎಲ್ಲರೂ ಹೀಗೆ ಮಾಡ್ತೀರಾ ಅಲ್ವಾ? ಹಾಗೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಏನಂದರೆ ಗಡಿಬಿಡಿ, ಯಾರನ್ನೂ ಮುತ್ತೈದೆಯರನ್ನು ಅರಿಶಿನ ಕುಂಕುಮಕ್ಕೂ ಕರೀಲಿಲ್ಲ, ಅರಿಶಿನ ಕುಂಕುಮಕ್ಕೆ ಯಾರನ್ನೂ ಕರೀಲಿಕ್ಕೂ ಆಗಲಿಲ್ಲ, ಹಾಗೆ ಪೂಜೆ ಮಾಡಿಬಿಟ್ಟಿದ್ದೀನಿ. ಹಾಲು ಉಕ್ಸ್ಬೇಕಲ್ಲ, ಮತ್ತು ಧನುರ್ಮಾಸ ಬಂದುಬಿಡುತ್ತೆ ಬೇಡ, ಶೂನ್ಯ ಮಾಸ ಬರುತ್ತೆ ಬೇಡ ಅಂದ್ಕೊಂಡು ಅದರೊಳಗೆ ಒಂದೇ ದಿನದಲ್ಲಿ ಕೀ ಕೊಟ್ಟ ತಕ್ಷಣ ಎಲ್ಲ ಪೇಂಟಿಂಗ್ ಮಾಡಿಸ್ಕೊಂಡು ಬಂದುಬಿಟ್ವಿ. ನೋಡಿ, ಗ್ಯಾಸು ತುಂಬ ಟೈಟ್ ಆಗಿಬಿಟ್ಟಿದೆ, ಭಾಳ ವರ್ಷ ಇಟ್ಟಿದ್ದಲ್ವಾ, ಟೈಟ್ ಆಗಿಬಿಟ್ಟಿದೆ. ನೋಡಿ, ಕೈ ಹಿಡ್ಕೊಂಡು ನಾನು ಇದು ಮಾಡ್ತಿದ್ದೀನಿ, ಹಚ್ತಾಯಿದ್ದೀನಿ, ಅದು ಜೋರಾಗಿ ಉರಿತಾನೇ ಇಲ್ಲ. ಹಾಗೆ ಪೂಜೆ ಮಾಡಾಯಿತು. ಇವಾಗ ನೋಡಿ ಹಾಲು ಉಕ್ಕು ಬಂದಿದೆ, ಯಾಕೋ ಉಕ್ತಾನೇ ಇಲ್ಲ. ಇಷ್ಟಿದೆ ಅಪ್ಪ, ಎಷ್ಟೊತ್ತಿಗೆ ಉಕ್ಕುತ್ತೋ ನೋಡಿ. ಅರ್ಧ ಲೀಟ್ರ್ ಬೇರೆ ಹಾಕ್ಬಿಟ್ಟಿದ್ದೀನಿ ನಾನು, ಇನ್ನೊಂದು ಸ್ವಲ್ಪ ಹಾಕಬೇಕಿತ್ತೇನೋ. ಇನ್ನೊಂದು ಸಲ ಇಲ್ಲಿ ಪೂಜೆ ಮಾಡಿ ಹೋಗೋಣ. ಇನ್ನೊಂದು ನೈವೇದ್ಯಕ್ಕಿಟ್ಟಿದ್ದೆ, ಅದನ್ನೊಂದು ಪೂಜೆ ಮಾಡ್ಕೊಳ್ಳೋಣ ಅಂತ ಮತ್ತೆ ಬಂದೆ. ಅಲ್ಲಿ ಹಾಲು ಉಕ್ತಾ ಇರಲಿ ಅಂದ್ಕೊಂಡು. ಇನ್ನೊಂದು ಏನೋ ಒಂದು ಇದಿತ್ತು, ಏನಪ್ಪ ಅಂತಾರೆ ಅದಕ್ಕೆ, ನೈವೇದ್ಯ. ಅದನ್ನು ಮಾಡಿದ ಮೇಲೆ ಮತ್ತೆ ನಾನು ಆರತಿ ಮಾಡಬೇಕಿತ್ತಲ್ವ, ಆರತಿಗೆ ಒಂದೂ ತಂದಿಲ್ಲ ಕರೆಕ್ಟಾಗಿ, ಎಲ್ಲೆಲ್ಲೋ ಇಟ್ಟಿದ್ದೀನಿ, ಯಾವುದೂ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ನೋಡಿ ಹಾಲು ನಾನು ಬರೋದ್ರೊಳಗೆ ಉಕ್ಕೋಗಿದೆ. ನಮ್ಮನೆಯವ್ರು ಬಂದು ಆಫ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಯಜಮಾನ್ರು ಬಂದು. ಈ ಹಾಲಿಗೆ ನೋಡಿ ಎಷ್ಟು ಪ್ರೀತಿ, ನಾನಿದ್ದಾಗ ಉಕ್ಕಬಾರ್ದು ಅಂತ ನಾನು ಆ ಕಡೆ ಹೋದ್ಮೇಲೆ ಉಕ್ಕಿದೆ ನೋಡಿ, ಇಷ್ಟು ಉಕ್ಕಿದೆ. ನಮ್ಮನೆಯವ್ರು ಬೇರೆ ತುಂಬ ಉಕ್ಕೋಗ್ಬಿಡುತ್ತೆ ಅಂತ ಆಫ್ ಮಾಡಿಬಿಟ್ಟಿದ್ದಾರೆ. ಇವಾಗ ಬನ್ನಿ, ಇದನ್ನೇ ನಾವು ದೇವ್ರಿಗೆ ಇಡೋಣ. ಯಾಕೆಂದರೆ ಈ ಹಾಲು ಕುದ್ದಿರುತ್ತಲ್ಲ, ಇದೇ ಹಾಲನ್ನು ಒಂದು ಸ್ವಲ್ಪ ಸಕ್ಕರೆ ಹಾಕಿ ದೇವರಿಗೆ ನೈವೇದ್ಯಕ್ಕೆ ಇಡಬೇಕಂತೆ. ಹಾಲು ಇಡೋದಾದರೆ ಒಂದು ಬೌಲ್ ತೊಗೊಂಡೆ ನಾನು ಅದಕ್ಕೆ. ನಿಮಗೆ ಅಡುಗೆ ಮನೆ ಕಟ್ಟೆ ಎಲ್ಲ ಚೇಂಜಾಗಿ ಕಾಣಿಸ್ತಿದೆ ಅಲ್ವಾ?
ಓಕೆ, ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ಯಾರೆಲ್ಲ ನಮ್ಮ ಚಾನಲ್ ನೋಡಿಲ್ವೋ ಎಲ್ಲರೂ ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಾಯ್ ಬಾಯ್. ದೇವರಿಗೆ ಇಟ್ಬಿಟ್ಟು ಇವಾಗ ನೈವೇದ್ಯ, ಇದನ್ನು ನೈವೇದ್ಯ ಮಾಡಿ ಹಾಲನ್ನು ಎಲ್ಲರಿಗೂ ಕುಡಿಲಿಕ್ಕೆ ಕೊಡೋಣ. ನೋಡಿ, ದೇವ್ರ ಮನೆಗೆ ಇಡ್ತೀನಿ ನಾನು. ಇಟ್ಬಿಟ್ಟು ಒಂಚೂರು ನೈವೇದ್ಯ ಮಾಡಿಬಿಡೋಣ. ಓಕೆ, ಎಲ್ಲರಿಗೂ ಬಾಯ್ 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 ಬಾಯ್. ಕೈ ತೊಳ್ಕೊಂಡೆ ನಾನು ಅಷ್ಟೇ. ಬಾಯ್.